ಇದು three ಡೇಸ್ ಗ್ಲಾಸ್ ಸ್ಕಿನ್ ಚಾಲೆಂಜ್ ಅಂತಾದರೂ ತೊಗೊಳ್ಳಿ, ಅಥವಾ three days skin whitening challenge ಅಂತಾದರೂ ತೊಗೊಳ್ಳಿ. ಫಸ್ಟು ಬೇಕಾಗಿರೋದು ಐಸು. ಈ ಫೇಶಿಯಲಲ್ಲಿ ಐಸ್ನ ನೋಡಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಈ ಪುಡಿ ಮಾಡಿರೋ ಐಸು ಆಲ್ಮೋಸ್ಟ್ ನಿಮಗೆ ಏಯ್ಟಿ ಪರ್ಸೆಂಟ್ ಆಫ್ ಸ್ಕಿನ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುತ್ತೆ, ಓಕೆನಾ? ಇಲ್ಲಿ ಹಸಿ ಹಾಲು ಇಟ್ಕೊಂಡಿದ್ದೀನಿ. ಇದರಲ್ಲಿ ಸುಮಾರು ಒಂದು ಎರಡು ಚಮಚ ತೆಗೆದು ನಾನು ಇಲ್ಲಿ ಹಾಕ್ಕೊಳ್ತೀನಿ. ಯಾಕೆ ಅಂತ ಹೇಳ್ತೀನಿ. ಹಸಿ ಹಾಲಿರಬೇಕು. ಮತ್ತು ಇಲ್ಲೊಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫೈನ್, ತೆಳ್ಳಕ್ಕೆ ಇರಬೇಕು. ಬನ್ನಿ ಇವತ್ತಿನ ಪ್ರೊಸೀಜರ್ ಹೋಗೋಣ. ಇದು three days skin brightening whitening glass skin. So ನೋಡಿ, ಇಷ್ಟು ತೆಳ್ಳಕ್ಕಿರಬೇಕು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮತ್ತು ಕಸ್ತೂರಿ ಅರಿಶಿನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಜೇನುತುಪ್ಪ ಬೇಕು. ಐಸು ಮಸ್ಟು. ಇದು ಸ್ವಲ್ಪ ಈ ಥರ ಸಾಲಿಡ್ ಫಾರ್ಮಲ್ಲೇ ಇರಲಿ. ಯಾಕೆ ಅಂತ ಹೇಳ್ತೀನಿ, ನಾವು ಈ ಪ್ರೊಸೀಜರೆಲ್ಲ ಮುಗಿಸೋಷ್ಟೊತ್ತಿಗೆ ಇದು ಸ್ವಲ್ಪ ನೀರು ನೀರು ಥರ ಆಗುತ್ತೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹಸಿ ಹಾಲಿದೆ ಅಂತ ಹೇಳ್ದಲ್ಲ, ಕಾಟನ್ನ ಇದರೊಳಗೆ ಡಿಪ್ ಮಾಡಿ ಬಿಟ್ಬಿಡ್ತೀನಿ ಒಂದು ಐದು ನಿಮಿಷ. ಫ್ರೆಂಡ್ಸ್, ಫೇಶಿಯಲ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಐದು ನಿಮಿಷ ಆಗಿದೆ. ಹಸಿ ಹಾಲಲ್ಲಿ ಕಾಟನ್ನ ಡಿಪ್ ಮಾಡಿ. ಫಸ್ಟ್ ಪ್ರೊಸೀಜರ್ ಇದೆ, ಓಕೆನಾ? ಚೆನ್ನಾಗಿ ಮುಖ ಫುಲ್ಲು ವೈಪ್ ಮಾಡ್ಕೊಳ್ಳಿ. ನಾವೆಷ್ಟೇ ಫೇಸ್ ವಾಶ್ ಮಾಡಿದರೂ ಡರ್ಟ್ ಇದ್ದೇ ಇರುತ್ತೆ. ಸೊ ಹಸಿ ಹಾಲಲ್ಲಿ ಅದ್ಬಿಟ್ಟು ಚೆನ್ನಾಗಿ ಇದನ್ನು ದಿನಾ ಮಾಡ್ಕೊಳ್ಳಿ. ನಾ ಹೇಳಿದ್ನಲ್ಲ, three days skin whitening brightening glass skin ಅಂತ ಹೇಳ್ತಾರೆ ಇದನ್ನು, ಓಕೆನಾ? ಚೆನ್ನಾಗಿ ಕಾಯಿಸಿರೋ ಹಾಲು ಇರಬಾರ್ದು, ಪ್ಯಾಕೆಟ್ ಹಾಲು ಬೆಳಗ್ಗೆ ತಗೊಳ್ತೀರಲ್ಲ, ಅದರಲ್ಲಿ ಒಂದು ಎರಡು ಚಮಚ ಮೂರು ಚಮಚ ಎತ್ತಿಟ್ಬಿಡಿ. ನೋಡಿ, ಎಷ್ಟೇ ನಾವು ಮುಖ ತೊಳೆದಿದ್ರು ಡರ್ಟ್ ಇದ್ದೇ ಇರುತ್ತೆ. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ, ಏನಪ್ಪ ಹೇಮ ಹಿಂಗೆ ಹಾಕ್ಕೊಂಡು ಉಜ್ತಿದ್ದಾಳೆ ಅಂತ. ನೋಡಿ ನೋಡಿ, ಕಾಣಿಸ್ತಾ ನಿಮಗೆ ಕೊಳೆ? ಇಲ್ಲಿಗೂ ಇಲ್ಲಿಗೂ ಇಲ್ಲಿ ನೋಡಿ ಇಲ್ಲಿ. ಈಗ ಚೆನ್ನಾಗಿ ವೈಪ್ ಮಾಡಿಬಿಟ್ಟು ಸುಮಾರು ಒಂದು ಅರ್ಧಕ್ಕಿಂತ ಕಮ್ಮಿ ಕಾಲು ಚಮಚದಷ್ಟು ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ. ಕಾಲು ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒಂದು ಮಾಮೂಲಿ ಪ್ಯಾರಾಚೂಟ್ದು ಒಂದೆರಡು ನಿಮಿಷ ಮಸಾಜ್ ಮಾಡ್ತೀನಿ. ಇದು ದಿನಾ ಮಾಡ್ಕೊಳ್ಳಿ, ಒಂದೆರಡು ಎರಡು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಮುಂಚೆ ಇದ್ದಿದ್ದ ಸ್ಕಿನ್ಗೂ ಈಗಿರೋ ಸ್ಕಿನ್ಗೂ ಎಷ್ಟು ಡಿಫ್ರೆನ್ಸ್ ನೀವೇ ನೋಡೋರಂತೆ.
ನಿಮಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸು, ಮತ್ತು ಕೆಲವರು ಇಲ್ಲಿ ಪಫ್ನೆಸ್ ಅಂತ ಹೇಳಿದರು ನನಗೆ, ಹೇಮಾ ಕಣ್ ಕಣ್ ಕೆಳಗೆ ಪಫ್ನೆಸ್ ಇದೆ ಅಂತ. ನೋಡಿ, ಈ ಥರ ಮಾಡ್ಕೊಳ್ಳಿ, ಲೈಟಾಗಿ ಮಾಡ್ಕೊಳ್ಳಿ. ಇಮಿಡಿಯೇಟ್ ಕಣ್ ಕೆಳಗೆ ಹೋಗಬೇಡಿ, ಅಲ್ಲಿ ತುಂಬ ಸೆನ್ಸಿಟಿವ್ ಇದೆ ಸ್ಕಿನ್ನು. ಈ ಥರ ಮಾಡ್ಕೊಳ್ಳಿ, ಓಕೆನಾ? ನಾಲ್ಕು, ಐದು. ಇಲ್ಲಿ ಶುರು ಮಾಡಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಫೈನ್. ಈ ಥರ ಒಂದು ಸಲ, ಎರಡು ಸಲ, ಮತ್ತು ಇದು, ಓಕೆನಾ? ಇಷ್ಟೇ. ಆ ಐಸ್ ವಿಷಯ ಹೇಳಿದ್ನಲ್ಲ, ಐಸ್ದು ಅದು ಆ ಫಾರ್ಮಲ್ಲೇ ಇರಲಿ, ಅಥವಾ ನಿಮ್ಮ ಹತ್ರ ನೀರು ಫಾರ್ಮ್ ಇದ್ದರೆ ನೀರು ಫಾರ್ಮಲ್ಲೇ ಇಡಿ ಅದನ್ನು. ನಾನು ವೀಡಿಯೋ ಶೂಟ್ ಮಾಡಬೇಕು ಅಂತ ಫ್ರಿಜ್ಜಿಂದ ತೆಗೆದು ಆಚೆ ಇಟ್ಟೆ. ಫ್ರಿಜ್ಜಲ್ಲೇ ಇಟ್ಬಿಟ್ಟು ಲಾಸ್ಟ್ ಸ್ಟೆಪ್ ಬರುವಾಗ ಅವಾಗ ಯೂಸ್ ಮಾಡ್ಕೊಳ್ಳಿ. ಈಗ ಆಯಿಲ್ ಏನು ಇದು ಮಾಡಿದ್ನೋ ನೋಡಿ, ತಕ್ಕೊಂಬಿಡ್ತೀನಿ, ನೀಟಾಗಿ ವೈಪ್ ಮಾಡಿಬಿಡ್ತೀನಿ. ಓಕೆನಾ? ಈಗ ಕಡಲೆ ಹಿಟ್ಟು ಮತ್ತು ಹಾಲು ಮಿಕ್ಸ್ ಮಾಡಿದ್ನಲ್ಲ, ಅದನ್ನು ತಗೊಳ್ತೀನಿ. ಇದ್ರ ಮ್ಯಾಜಿಕ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಸಿ ಹಾಲು ಸ್ಕಿನ್ ಹೆಂಗೆ ಚೇಂಜ್ ಆಗಿ ಬರುತ್ತೆ ಅಂತ ನೀವೇ ನೋಡಿ. ಸುಮಾರು ಒಂದು ಅರ್ಧ ಚಮಚ ಹಾಲಿಗೆ ಒಂದು ಕಾಲು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಅಷ್ಟೇ ಸಾಕು. ಒಂದು ಎರಡು ನಿಮಿಷ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ. ನೀವೆಲ್ಲೆಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಮಸಾಜ್ ಮಾಡಿದ್ರೋ ಅಲ್ಲೆಲ್ಲ ಈ ಥರ ಒಂದು ಎರಡು ನಿಮಿಷ ಮಸಾಜ್ ಮಾಡ್ಕೊಳ್ಳಿ.
ನೋಡಿ, ಜಸ್ಟ್ ಟೂ ಮಿನಿಟ್ಸ್. ಆ ಶೈನಿಂಗ್ ಹೆಂಗೆ ಬರುತ್ತೆ ಅಂದರೆ, ಅದಕ್ಕೆ ನಾ ಹೇಳಿದ್ದು ಹಸಿ ಹಾಲು ತೊಗೊಳ್ಬೇಕು ಅಂತ. ಜಸ್ಟ್ ಟೂ ಮಿನಿಟ್ಸ್ ಮಸಾಜ್ ಮಾಡಿದ್ದೀನಿ. ಹಿಂಗಿದೆ. ಇದರಲ್ಲಿ ಏನು ಹಾಕಿದ್ದೀನಿ ನೋಡಿ, ಗ್ಲೋ ಯಾವ ರೀತಿ ಇದೆ ಅಂತ. ಲೈಟ್ ಹಾಕೊಂಡು ಗ್ಲೋ ಬರ್ಸೋಕ್ಕಾಗಲ್ಲ ಅಲ್ವಾ? ಶೈನಿಂಗ್ ಯಾವ ರೀತಿ ಇದೆ. ಇದರಲ್ಲಿ ನಾನು ಬೇಸಿಕ್ಕು ಕಾಯಿಸ್ದಿರೋ ಹಾಲು, ಕಡಲೆ ಹಿಟ್ಟು, ಕೊಬ್ಬರಿ ಎಣ್ಣೆ. ಸೊ ನಾ ಹೇಳಿದ ಹಸಿ ಹಾಲು, ಎಸ್ಪೆಷಲಿ ಪಿಗ್ಮೆಂಟೇಷನ್ ಇರೋರು ಹಸಿ ಹಾಲಲ್ಲಿ ಕಾಟನ್ ಡಿಪ್ ಮಾಡಿ ಡಿಪ್ ಮಾಡಿ ಮುಖ ವೈಪ್ ಮಾಡ್ಕೊಳ್ಳಿ ದಿನ. ನೋಡಿ, ಈ ಸ್ಟೇಜಲ್ಲಿ ಜಸ್ಟ್ ಟೂ ಮಿನಿಟ್ಸ್ ಮಾಡಿದ್ದೀನಿ, ಜಾಸ್ತಿ ಟೈಮು ತೊಗೊಂಡಿಲ್ಲ. ಹತ್ತು ನಿಮಿಷದಲ್ಲಿ ಪ್ರೊಸೀಜರ್ ಕಂಪ್ಲೀಟ್ ಆಗೋಗುತ್ತೆ, ಹತ್ತೇ ನಿಮಿಷ ಟೈಮು. ಓಕೆನಾ? ಈಗ ನೆಕ್ಸ್ಟು ಒಂದು ಪ್ಯಾಕ್ ಹಾಕಬೇಕು, ಹೇಳ್ತೀನಿ ಏನು ಪ್ಯಾಕ್ ಅಂತ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಾಲು ಚಮಚದಷ್ಟು ನಮ್ಮ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಸ್ವಲ್ಪ ಹಾಲು, ಹಸಿ ಹಾಲು, ಎಟ್ಟಗಿನ್ ಹಸಿ ಹಾಲು. ಯಾವುದೇ ಕಾರಣಕ್ಕೂ ಕಾಯಿಸಿದ್ರೆ ನಿಮಗೆ ಎಫೆಕ್ಟ್ ಬರೋಲ್ಲ ಫ್ರೆಂಡ್ಸ್, ಅದನ್ನು ನಾನು ಹೇಳ್ತಾ ಇದ್ದೀನಿ. ಕೆಲವರು ನನಗೆ ಕಮೆಂಟ್ಸ್ ಹಾಕಿದರು ಲಾಸ್ಟ್ ಟೈಮ್ ಮಾಡಿದಾಗ ನಾನು ಹಸಿ ಹಾಲ್ದು, ಹೇಮಾ ಇದಾಗ್ಬೋದಾ ಕಾಯಿಸಿ ಕಾಯಿಸಿದ್ದು ಹಾಕಿ ನೋಡಿ ನಿಮ್ಗೆ ಯೂಸ್ ಇಲ್ಲ. ಅದಕ್ಕೆ ನಾನು ಮುಂಚೆನೇ ಮಾಡ್ತಿದ್ದೀನಿ, ಸೊ that ನೀವು ಹಾಲು ತಂದಾಗ. ಈಗ ಸ್ವಲ್ಪ ಜೇನುತುಪ್ಪ ಹಾಕ್ಕೊಡ್ತೀನಿ, ಇಷ್ಟೇ ಬೇಕಾಗಿರೋದು ನಮಗೆ, ಇಷ್ಟೇ. ಅದ್ಭುತವಾದ ಜಾದು ಮಾಡುತ್ತಿದು. ಐಸ್ ನೋಡಿ ಮೆಲ್ಟ್ ಆಗ್ತಾ ಇದೆ ಬೌಲಲ್ಲಿ. ಆಗಲಿ ಆಗಲಿ, ಅಷ್ಟೊತ್ತಿಗೆ ಪ್ಯಾಕ್ ಹಾಕ್ಬಿಡ್ತೀನಿ ಮುಖಕ್ಕೆ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ ತೋರಿಸ್ತಾ ಇದೆ ನಿಮಗೆ. ಸೊ ಈಗ ಅದೇನು ಹಾಕಿದ್ದೀನೋ ಪ್ಯಾಕು, ಕಡಲೆ ಹಿಟ್ಟು ಮತ್ತು ಜೇನುತುಪ್ಪ, ಕಸ್ತೂರಿ ಅರಿಶಿನ ಕಾಲು ಚಮಚಕ್ಕಿಂತ ಕಮ್ಮಿ, ಗೊತ್ತಲ್ಲ ಯಾವ ಬ್ರ್ಯಾಂಡು ಅಂತ. ಓಕೆ, ಇದೇ ಒಂದು ಶೈನಿಂಗ್ ಕೊಟ್ಬಿಡುತ್ತೆ ನಿಮಗೆ ಜೇನುತುಪ್ಪ. ಜೇನುತುಪ್ಪ ಹಾಕ್ಕೊಂಡ್ರೆ ಏನೂ ಕೂದಲೆಲ್ಲ ಬಿಳಿಯಾಗಲ್ಲ ರೀ, ಏನು ಯೋಚನೆ ಮಾಡಬೇಡಿ. ಒಳ್ಳೆ ಬ್ರ್ಯಾಂಡ್ ತೊಗೊಳ್ಳಿ. ಬ್ಯೂಟಿ ಪ್ರಾಡಕ್ಟ್ಸು ಮತ್ತು ಅಡುಗೆ ಎರಡು ಕ್ವಾಲಿಟಿ ಮೇಲೆ ಹೋಗುತ್ತೆ. ಒಳ್ಳೆ ಕ್ವಾಲಿಟಿ ತೊಗೊಂಡಾಗ ಮಾತ್ರ ನಮಗೆ ರಿಸಲ್ಟ್ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಫೋನ್ ನಂಬರ್ ಸಿಗ್ತಿಲ್ಲ ಅಂತ ಹೇಳ್ತಾಯಿದ್ರು, ನಾನು ಅವ್ರಿಗೆ ಮೆಸೇಜ್ ಹಾಕಿದ್ದೀನಿ, ಅವರು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ತುಂಬ ಮಳೆ ಇತ್ತು, ಸೊ ಅದಕ್ಕೇನಾರು ಲೈನ್ ಏನಾರು ಕಟ್ಟಾಯ್ತಾ ಏನೋ ನನಗೆ ಐಡಿಯಾ ಇಲ್ಲ. ನಾನು ಏನು ಫೋನ್ ಮಾಡಿ ಟ್ರೈ ಮಾಡಲಿಲ್ಲ. ಓಕೆನಾ, ನಾಳೆ ಮಂಡೇ ಅಲ್ವಾ, ನಾಳೆ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಂಡೇ ಕ್ಲೋಸ್ ಅವ್ರ ಶಾಪು.
ಚೆನ್ನಾಗಿ ನೋಡಿ ತೆಳ್ಳು ಕಲಿಸ್ಕೊಂಡಿದ್ದೀನಿ. ಗ್ಲಾಸ್ ಶೈನಿಂಗ್ ಕಾಣ್ತಿದೆಲ್ಲ ನಿಮಗೆ, ಅದಕ್ಕೆ ನಾನು ಗ್ಲಾಸ್ ಸ್ಕಿನ್ ಅಂತ ಹೇಳಿದ್ದು. ನೋಡಿದ್ರ ನಮ್ಮ ಪ್ಯಾರಾಚೂಟ್ ಎಣ್ಣೆ ನಾನು ನಿನ್ನೆನೇ ಹೇಳಿದೆ ನಿಮಗೆ, ಜಾದು ಅಂದರೆ ಜಾದು ಅದು ಅಂತ. ಇದು ದಿನಾ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇದು ಸ್ವಲ್ಪ ಡ್ರೈ ಆಗಲಿ ಫ್ರೆಂಡ್ಸ್, ಸೆಮಿ ಡ್ರೈ ಆಗಲಿ, ಫುಲ್ ಡ್ರೈ ಆಗೋದು ಬೇಡ. ಸೆಮಿ ಡ್ರೈ ಆಗಿದ ತಕ್ಷಣ ನಾನು ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಬಟ್ ಇದು ಅದ್ಭುತವಾದ ರಿಸಲ್ಟ್ ಕೊಡುತ್ತೆ ನಿಮಗೆ. ಸೊ ಇದನ್ನು ಸೆಮಿ ಡ್ರೈ ಆದಮೇಲೆ ನಾನು ಸ್ವಲ್ಪ ತೆಳ್ಳಕ್ಕೆ ಹಾಕ್ಕೊಂಡಿದ್ದೀನಿ. ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ನನಗೆ ಏಯ್ಟ್ ಮಿನಿಟ್ಸ್ ಆಯಿತು. ಈಗ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಶೈನಿಂಗ್ ಯಾವ ರೀತಿ ಇದೆ ಅಂತ. ಮುಖ ಡಲ್ಲಿದೆ ಅಂದರೆ ಫಸ್ಟು ಕಣ್ಮುಚ್ಕೊಂಡು ಇದನ್ನು ಮಾಡ್ಕೊಂಬಿಡಿ. ಬೇಕಾದವರು ತ್ರೀ ಡೇಸ್ ಚಾಲೆಂಜ್ ಮಾಡಿ. ಇದರಲ್ಲಿ ಏನಿದೆ ಸೈಡ್ ಎಫೆಕ್ಟ್ ಆಗೋಕ್ಕೆ ಏನೂ ಇಲ್ವಲ್ಲ ಅಲ್ವಾ? ಹೊರಗಡೆಯಿಂದ ತರೋಂಥದ್ದು ಏನೂ ಇಲ್ಲ, ಎಲ್ಲ ನಾವು ಡೈಲಿ ಯೂಸ್ ಮಾಡೋದೆ. ಬಟ್ ಹಸಿ ಹಾಲಲ್ಲಿ ಇದು ಮಾಡಬೇಕು, ಅದೊಂದೇ ಕಂಡೀಷನು. ಇದು ದಿನ ಮಾಡ್ಕೊಳ್ಳಿ, ಹಸಿ ಹಾಲ್ದು ಮುಖ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಕಡಲೆ ಹಿಟ್ಟು ನಾನು ನಿಮ್ಗೆ ಏನಂದೆ ಅವತ್ತೇ ಹೇಳಿದೆ, ಸೋಪ್ ಸ್ಟಾಪ್ ಮಾಡಿಬಿಡಿ ಅಂತ. ನೋಡಿ, ಐಸ್ದು ಕೆಲಸ ಇನ್ನೂ ಮುಗ್ದಿಲ್ಲ ಫ್ರೆಂಡ್ಸ್, ಇದೆ ಇಷ್ಟಕ್ಕೆ ಇನ್ನೂ ಇದೆ, ಸ್ಕಿನ್ ಬ್ರೈಟ್ನಿಂಗ್ ಇನ್ನೂ ಆಗುತ್ತೆ. ನಾನು ಸ್ವಲ್ಪ ಐಸ್ಗೆ ನೀರು ಹಾಕ್ಕೊಂಡು ತೊಗೊಂಡು ಬರ್ತೀನಿ, ಯಾಕಂದರೆ ಫುಲ್ ಬೌಲ್ ಬೇಕು ನನಗೆ. ಇನ್ನೊಂಚೂರು ಐಸ್ ಹಾಕ್ಕೊಂಡು ತೊಗೊಂಡು ಬಂದಿದ್ದೀನಿ ಇದಕ್ಕೆ, ಯಾಕೆ ಅಂತ ಹೇಳ್ತೀನಿ. ಫುಲ್ ಮುಖ ಇದರಲ್ಲಿ ಡಿಪ್ ಮಾಡ್ತೀನಿ ನೋಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ವೀಸಿಂಗು ಅದು ಇದು ಇದ್ದರೆ ಅವ್ರು ಮಾಡೋಕ್ಕೋಗ್ಬೇಡಿ ಈ ಸ್ಟೆಪ್ನ, ಓಕೆನಾ? ಕಂಪ್ರೆಷನ್ ಕೊಟ್ಟಷ್ಟು ನಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ.
ಸೊ ನಿಮಗೆ ಇರೋರು ಮಾಡೋಕ್ಕೆ ಹೋಗಬೇಡಿ. ನಿಮಗೆ wheezing, asthma, anything related to breathing ಇದ್ದರೆ ಮಾಡಬೇಡಿ, ಈ ಸ್ಟೆಪ್ನ ಸ್ಕಿಪ್ ಮಾಡಿಬಿಡಿ, ಆಯಿತಾ? ಈ ಥರ ಆದರೂ ಮಾಡಿ, ಇಲ್ಲ ನಾನು ಈ ಥರನೇ ಮಾಡೋದು, ಫುಲ್ಲು ಇದು ಮಾಡ್ಕೊಂಡ್ಬಿಡ್ತೀನಿ, ಮುಖ ಇಡಲ್ಲ ಸೈಡ್ಸಲ್ಲಿ. ನಂಬರ್ ಒನ್, ನಂಬರ್ ಟು, ಚೆನ್ನಾಗಿ ರಬ್ ಮಾಡ್ತಿರೋ ನೋಡಿ ಗ್ಲೋ ಯಾವ ರೀತಿ ಬರ್ತಿದೆ. ಸೊ ಒಂದು ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡು ಚೆನ್ನಾಗಿ ರಬ್ ಮಾಡ್ಕೊಳ್ಳಿ, ಓಕೆನಾ? ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ನಾವೇನು ಮಾಡಿದ್ದೀವೋ ಈಗ ರೆಮಿಡಿ ಅದು ಕುತ್ಕೊಳ್ಬೇಕು ಮುಖದ ಮೇಲೆ. ಸೊ ಒಂದು ನಿಮಿಷ, ಒಂದು ಫೈವ್ ಮಿನಿಟ್ಸ್ ಡ್ರೈ ಆಗಲಿ, ಬಟ್ಟೆ ತೊಗೊಂಡು ಒರೆಸ್ಬೇಡಿ, ಅದು ಹಾಗೆ ಇಂಬ್ರುಕೊಳ್ಳಿ, ಆಮೇಲೆ ಇನ್ನೂ ಡಬಲ್ ಶೈನಿಂಗ್ ಇರುತ್ತೆ. ಫೈವ್ ಮಿನಿಟ್ಸ್ ಆಯಿತು ಫ್ರೆಂಡ್ಸ್. ಈಗ ಒಂದು ಹ್ಯಾಂಡ್ ಟವಲಿಂದ ಲೈಟಾಗಿ ಒರೆಸಿ, ಓಕೆನಾ? ಆಮೇಲೆ ಇದಾದಮೇಲೆ ಯಾವ ಮಾಯಿಶ್ಚರೈಸರು ಏನೂ ಬೇಡ, ಎಲ್ಲ ನಾವು ಕೊಟ್ಟಿದ್ದೀವಿ ಸ್ಕಿನ್ಗೆ. ಬ್ಲೀಚು ಮತ್ತು ಮಾಯಿಶ್ಚರೈಸರು ಒಳ್ಳೆ ಕಲರ್ ಕೊಡೋಕ್ಕೆ ನಮ್ಮ ಕೊಕೊನೆಟ್ ಕೊಬ್ಬರಿ ಎಣ್ಣೆ ಕೊಟ್ಟಿದ್ದೀವಿ, ಮತ್ತು ಬೇಸನ್ನು ಬ್ರೈಟ್ನಿಂಗಿಗೆ, ಮತ್ತು ಕಸ್ತೂರಿ ಅರಿಶಿನ ಸ್ಕಿನ್ ವೈಟ್ನಿಂಗು, ಜೇನುತುಪ್ಪ, ಮಾಯಿಶ್ಚರೈಸರು, ಐಸ್ ಕೊಟ್ಟಿದ್ದೀವಿ. ಗ್ಲೋ ಯಾವ ರೀತಿ ಇದೆ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಇತ್ತು. ತ್ರೀ ಡೇಸ್ ಚಾಲೆಂಜ್ ಇದು. ಮೂರೇ ಒಂದೇ ದಿನದಲ್ಲಿ ನೋಡಿ ಹೆಂಗೆ ಇಲ್ಲೆಲ್ಲ ಶೈನಿಂಗ್ ಬಂದಿದೆ ನೋಡಿ. ಸೊ ಇದು ತ್ರೀ ಡೇಸ್ ಆರಾಮಾಗಿ ಮಾಡ್ಬೋದು, ಯಾವುದು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಕೊಡಿ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ?